ಈ ಮೈಂಡ್ ಸೆಟ್ಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಉಚಿತ, ಕಡಿಮೆ ಬೆಲೆ, ನಿಗದಿತ ಬೆಲೆ, ಹೆಚ್ಚು ಬೆಲೆ, ದುಬಾರಿ ಬೆಲೆ, ಇದನ್ನು ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ ಅತ್ಯದ್ಭುತ ಬ್ರ್ಯಾಂಡೆಡ್ ಬಟ್ಟೆಗಳು, ಬ್ರ್ಯಾಂಡೆಡ್ ಕಾರ್ಗಳು, ಎಲ್ಲ ಬ್ರ್ಯಾಂಡೆಡ್ ವಸ್ತುಗಳನ್ನು ನಾವು ನೋಡ್ಕೊಳ್ಬೋದು. ಸೊ ಈಗ ಈ ತಪ್ಪುಗಳು ಎಲ್ಲೆಲ್ಲಿ ನಡೀತವೆ, ಸೊ ಹೇಗೆ ನಡೆಯುತ್ತೆ ಅಂದರೆ ಸಡನ್ ಜಂಪ್ ಹಾಕೋರ್ ಗತಿ ಏನಾಗುತ್ತೆ, ಇದನ್ನೆಲ್ಲ ನೀವು ನೋಡ್ಕೊಂಡಿರಬಹುದು. ಈಗ ಇನ್ನೊಂದಷ್ಟು ಸಾಮಾನ್ಯವಾದ ದೃಷ್ಟಿಕೋನವನ್ನು ಎಲ್ಲ ಕಡೆ ಬೀರೋಣ. ಯಾವನೋ ಒಬ್ಬ ಶ್ರೀಮಂತ, ಅವ್ರ ಅಪ್ಪನ ಹತ್ರ ಒಂದು ಐದಾರು ಕೋಟಿ ಬೇಜಾನ್ ಆಸ್ತಿ ಇದೆ. ತಿಂಗಳಿಗೆ ಒಂದು ಐದು ಲಕ್ಷ ಹತ್ತು ಲಕ್ಷ ಬಾಡಿಗೆ ಬರ್ತದೆ. ಇವನು ಸುಮ್ಮನೆ ಕೂತ್ಕೊಂಡು ಉಂಡಾಡಿ ಗುಂಡನ್ ಥರ ಕೂತ್ಕೊಂಡಿದ್ದಾನೆ. ಇವನಿಗೆ ಏನೋ ಖರ್ಚಿಗೆ ಏನೋ ಪಾಕೆಟ್ ಮನಿ ಅಂತ ಕೊಡ್ತಾರೆ, ತಿಂಗಳಿಗೆ ಒಂದು ಐವತ್ತು ಸಾವಿರನೋ ಒಂದು ಲಕ್ಷ ಕೊಡ್ತಾನೆ. ಅದರಲ್ಲಿ ಉಂಡಾಡಿ ಗುಂಡನ್ ಥರ ಸುಮ್ಮನೆ ಕೂತ್ಕೊಂಡು ಸುತ್ತಾಡ್ಕೊಂಡು ಇರ್ತಾನೆ. ಇವನೇನು ಮಾಡಲ್ಲ. ಇವನು ಒಂಥರ ಬಡವನೇ. ಈ ಬಡವ್ರ ಮೈಂಡ್ ಸೆಟ್ ಹಿಂಗೆ, ಇವನು ಬಡವನೇ. ಯಾಕೆಂದ್ರೆ ಅವ್ನು ದುಡ್ದಿದ್ದಲ್ಲ ಅದು ಅವ್ರ ಅಪ್ಪಂದದು. ಅದಕ್ಕೋಸ್ಕರ ಅವನು ಅದೇ ಒಂದು ಸರ್ಕಲ್ ಸರ್ಕಲ್ ಕ್ರಿಯೇಟ್ ಮಾಡ್ಕೊಂಬಿಟ್ಟು, ಯಾರ್ಯಾರು ಸರ್ಕಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ನೀವು ಬಾವಿಲಿದ್ದೀರ ಅಂತ ಅರ್ಥ ಮಾಡ್ಕೊಂಬಿಡಿ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಇದರ ಅರ್ಥ ಒಬ್ಬನ ಕರೆಕ್ಟಾಗಿ ಅರ್ಥ ಆಗ್ಬಿಟ್ರೆ ಅವನು ಒಂದು ಕಡೆ ಸರ್ಕಲ್ ಮಾಡ್ಕೊಳ್ಳೋದೇ ಇಲ್ಲ. ಸರ್ಕಲ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇಲ್ಲ, ಅಥವಾ ಯಾರ್ಯಾರನಿದ್ದಾರೆ ಎಲ್ಲ ಒದ್ದು ಗುಡ್ ತಳ್ಬಿಡಿ ಅಂತ ಹೇಳ್ತಾ ಇಲ್ಲ. ಮೊದಲು ಆ ಸರ್ಕಲನ್ನು ಬಿಟ್ಬಿಡಿ. ಇದನ್ನೇನು ಅಂದರೆ ಆಟೋ ಪೈಲಟ್ ಮೋಡ್ ಅಂತ ಕರೀತಾರೆ. ನಿಮ್ಗೆ ಅರಿವಿಲ್ದನೇ ಅಲ್ಲಿಗೆ ಹೋಗ್ಬಿಟ್ಟಿರ್ತೀರ, ಅರಿವಿಲ್ದನೇ ಅಂಗಡಿಗೆ ಹೋಗ್ಬಿಟ್ಟಿರ್ತೀರ, ಅರಿವಿಲ್ದನೇ ಅವನನ್ನು ಮೀಟ್ ಮಾಡ್ಬಿಟ್ಟಿರ್ತೀರ. ನಿಮ್ಗೆ ಅರಿವಿಲ್ದನೇ ಎಲ್ಲವೂ ಕೂಡ ನಡೀತಾ ಇರ್ತದೆ. ಈಗ ಡ್ರೈವಿಂಗ್ ಕಲ್ತ್ಕೊಂಡ್ಬಿಟ್ಟು ಅವ್ನು ಮಾಡ್ತಾವನ್ ಮಾಡ್ತಾವನೆ, ಯಾರೋ ಫೋನ್ ಮಾಡ್ತಾವ್ರೆ, ಮಾತಾಡ್ತಾವನೆ, ಇಲ್ಲ ಆನ್ಸರ್ ಕೊಡ್ತಾವನೆ. ಈಗ ಡ್ರೈವಿಂಗ್ ಮಾಡ್ತಾವನ, ಆನ್ಸರ್ ಕೊಡ್ತಾವನೆ, ಎರಡೂ ಮಾಡ್ತಾವನೆ. ಹೆಂಗೆ ಎರಡೂ ಮಾಡ್ತಾವನೆ? ಡ್ರೈವಿಂಗ್ ಚೆನ್ನಾಗಿ ಅರ್ದು ಕುಡಿದ್ಬಿಟ್ಟು ಅವನು, ಅದಕ್ಕೋಸ್ಕರ ಅವ್ನು ಲೆಫ್ಟ್ ತಗೋತಾನೆ, ರೈಟ್ ತಗೋತಾನೆ, ಗೇರ್ ಚೇಂಜ್ ಮಾಡ್ತಾನೆ, ಇನ್ ಕೈ ತೋರಿಸ್ತಾನೆ, ಇಂಡಿಕೇಟರ್ ಹಾಕ್ತಾನೆ. ಡ್ರೈವಿಂಗಲ್ಲಿ ಏನೂ ಮಿಸ್ ಇಲ್ಲ. ಆದರೆ ಇಲ್ಲಿ ಎರಡರಲ್ಲಿ ಮಲ್ಟಿ ಟಾಸ್ಕ್ ಮಾಡ್ತಾವನೆ, ಆದರೆ ಗಮನ ಕೊಡೋಕ್ಕಾಗೋದು ಒಂದೇನೆ. ಒಂದು ಎಲ್ಲಿ ಕೊಡ್ತಾವನೆ, ಎಲ್ಲಿ ಕೊಡ್ತಾ ಇಲ್ಲ. ಕೊಡ್ತಾ ಇರೋ ಕಡೆ ಗಮನನ ಅದು ಅಲ್ಲಿ ಹೋಗ್ಬಿಡ್ತು. ಕೊಡದೇ ಇರೋ ಕಡೆ ಏನಾಗುತ್ತೆ ಅಂದರೆ ಇದು ಆಟೋ ಪೈಲಟ್ ಮೋಡಲ್ಲಿ ಓಡ್ತಾ ಇದೆ. ಅವ್ನು ಡ್ರೈವಿಂಗ್ ಮಾಡ್ತಾ ಇರೋದೇನು ಅಂದರೆ ಕಾನ್ಷಿಯಸ್ ಇಲ್ಲ ಅವನಿಗೆ, ಏಕಾಗ್ರತೆ ಇಲ್ಲ, ಅವನಿಗೆ ಫೋಕಸ್ ಆಗಿಲ್ಲ, ಅವನಿಗೆ ಗೊತ್ತಿದೆ ಅದು ಡ್ರೈವಿಂಗ್ ಮಾಡೋದು, ಅದಕ್ಕೋಸ್ಕರ ಇಲ್ಲಿ ಕೊಟ್ಟಿಲ್ಲ, ಅಲ್ಲಿ ಮಾತು ಕಡೆ ಗಮನ ಕೊಡ್ತಾ. ಒಂದೇ ಕಡೆ ಕೊಡೋಕ್ಕಾಗೋದು, ಏಕಾಗ್ರತೆಯನ್ನು ಒಂದೇ ಕಡೆ ಹರ್ಸೋಕ್ಕಾಗೋದು, ಎರಡೆರಡು ಕಡೆ ಹರ್ಸೋಕ್ಕಾಗೋದು. ಸೊ ಹಂಗಾಗಿ ಅಲ್ಲಿ ಕೊಡ್ತಾನೆ, ಇಲ್ಲ ಆರಾಮಾಗಿ ಹೋಗ್ತಾನೆ, ಮಾತಾಡ್ಕೊಂಡು ಹೋಗ್ತಾನೆ. ಅದೇ ರೀತಿನೇ ನಿಮ್ಗೆ ಅರಿವಿಲ್ದಂಗೆ ಆ ಸರ್ಕಲಲ್ಲಿ ಇಲ್ಲಿರ್ತೀರಾ, ಇಲ್ಲ ಇಲ್ಲಿರ್ತೀರಾ, ಇಲ್ಲ ಇಲ್ಲಿರ್ತೀರಾ, ಅಷ್ಟೇ. ಮೂರೇ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ. ಅಲ್ಲಿದ್ದವ್ರು ಏನು ಮಾಡ್ತಾರೆ, ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಇವ್ರಿಗೆ ಯಾವುದೇ ರೀತಿ ಅಭಿವೃದ್ಧಿನೂ ಹೊಂದಲ್ಲ, ಸಮೃದ್ಧಿನೂ ಹೊಂದಲ್ಲ. ಆರಕ್ಕೇರಲ್ಲ, ಮೂರಕ್ಕೆ ಇಳಿಯಲ್ಲ. ಈ ಹಂತದಲ್ಲೇ ಇರ್ತಾರೆ, ಈ ಸರ್ಕಲಲ್ಲೇ ಇರ್ತಾರೆ. ಇಲ್ಲಿರು ಇಲ್ಲಿರು ಇಲ್ಲಿರು, ನಾನು ಇಲ್ಲಿರ್ತೀನಿ ಇಲ್ಲಿರ್ತೀನಿ ಇಲ್ಲಿರ್ತೀನಿ, ಇಲ್ಲಿ ಬಿಟ್ಟು ಬೇರೆ ಎಲ್ಲೂ ಇರೋದು.
ಸೊ ಹೋಗ್ಬೇಕು. ಯಾತಕ್ಕೋಸ್ಕರ ಹಿಂಗೆ ಮಾಡ್ತಾರೆ, ಈ ಮೈಂಡ್ ಸೆಟ್ ಯಾಕೆ ಬರುತ್ತೆ ಅಂತಂದರೆ ಭಯ, ಹೆದರಿಕೆ. ಬಡವರು ಬಡವರಾಗಿ ಯಾಕೆ ಉಳಿತಾರೆ ಅಂತಂದರೆ ಮೊದಲನೇದು ಅಹಂಕಾರ. ಇವರಲ್ಲಿ ಬಡವರಲ್ಲಿ ಅಹಂಕಾರ ಇರುತ್ತೆ, ಅದಕ್ಕೋಸ್ಕರ ಇವರು ನೆಕ್ಸ್ಟ್ ಹಂತಕ್ಕೆ ಹೋಗೋದಿಲ್ಲ. ಎರಡನೇದು, ಇವ್ರಿಗೆ ಕಲಿಯೋದಕ್ಕೆ ಇವರು ಹೋಗೋದಿಲ್ಲ. ಕಲಿಯೋದು ಅಂತಂದ್ರೆ ಅಲರ್ಜಿ ಇವ್ರಿಗೆ. ಯಾರ್ಯಾರು ಕಲಿಯೋದಿಲ್ವೋ, ತಿಳ್ಕೊಳ್ಳೋದಿಲ್ವೋ ಇಂಥವ್ರು ಖಂಡಿತವಾಗ್ಲೂ ಬೆಳೆಯೋದಿಲ್ಲ. ಮೂರನೇದು, ಇವ್ರು ಯಾರು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ಅಂದರೆ ಖರ್ಚು ಮಾಡೋಕ್ಕೆ ರೆಡಿ ಇಲ್ಲ. ಖರ್ಚು ಮಾಡ್ದೇ ಏನು ದೊಡ್ಡ ಶ್ರೀಮಂತ ಖರ್ಚು ಮಾಡ್ದೇ ಅವನು ಅಲ್ಲಿ ಹೋಗ್ಬಿಡೋದಕ್ಕೆ ಸಾಧ್ಯ ಇಲ್ಲ. ಪಾಪ ಬರೆಯ, ನಿನ್ನ ಪಾದ ಪೂಜೆ ಮಾಡಿ ನಾನು ನಿನಗೆ ದುಡ್ಡು ಕೊಟ್ಬಿಟ್ಟು ಕೆಲಸ ಕೊಡ್ತೀನಿ ಅಂತ ಯಾರೂ ಇಲ್ಲಿಲ್ಲ. ಆ ಕೆಲಸನ ಕಷ್ಟಪಟ್ಟು ಅದನ್ನು ಬೆವರು ಸುರಿಸಿ ರಕ್ತ ಬಸ್ತಿ ದೇಹವನ್ನು ಕೂಡ ಮಾರ್ಕೊಂಡು ಎಷ್ಟೋ ಜನ ಆ ಹಂತಕ್ಕೆ ಹೋಗೋರು. ಅದು ಬೇರೆ ಬೇರೆ ಹಾದಿ, ಅವ್ರಿಗೆ ಇಷ್ಟ ಬಂದಿದ್ದ ಹಾದಿಯಲ್ಲಿ ಹಿಡ್ಕೊಳ್ತಾರೆ. ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಬಟ್ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ, ವ್ಯಕ್ತಪಡಿಸ್ತಾ ಇದ್ದೀನಿ, ನನ್ನ ಅನುಭವಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಇವರಲ್ಲೇನು ಅಹಂಕಾರ ಮೂಲವಾಗಿ ಅದನ್ನು ಅಹಂಕಾರನ ಒಂದು ಲೇಬಲ್ ಸೀಲ್ ಹೊಡಿತಾರೆ, ಸ್ವಾಭಿಮಾನಿ ನಾನು ಅಂತ. ಅದು ಸ್ವಾಭಿಮಾನ ಇಲ್ಲ, ಅಹಂಕಾರ. ಒಂದು ಅಜ್ಞಾನ ತುಂಬಿರುತ್ತೆ ಇವರಲ್ಲಿ. ಇನ್ವೆಸ್ಟ್ ಮಾಡೋದಕ್ಕೆ ಬರೋದಿಲ್ಲ, ಅಂದರೆ ಖರ್ಚು ಮಾಡಲ್ಲ ಇವರು, ಅದಕ್ಕೋಸ್ಕರ ಅಲ್ಲೇ ಇರ್ತಾರೆ. ಮೂರನೇದು ಇನ್ನೊಂದು ಪಾಯಿಂಟ್ ಏನು, ಇವರಲ್ಲಿ ಮೂಲವಾಗಿ ಕಲಿಕೆ ಅನ್ನೋದನ್ನು ಮರ್ತ್ಬಿಟ್ಟಿರ್ತಾರೆ, ನಿಲ್ಲಿಸ್ಬಿಟ್ಟಿರ್ತಾರೆ, ಬಿಟ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಇವರು ಹಂಗಿರ್ತಾರೆ. ಇನ್ನು ಇವರು ತದ್ವಿರುದ್ಧವಾಗಿ ಶ್ರೀಮಂತರು, ಆಗರ್ಭ ಶ್ರೀಮಂತರನ್ನು ನೋಡ್ಕೊಳ್ಳಿ, ಇವರು ಕಲಿಯೋದಕ್ಕೆ ಉತ್ಸಾಹಿತರಾಗಿರ್ತಾರೆ, ಕಲಿತಾನೇ ಇರ್ತಾರೆ, ಕಲಿತಾನೇ ಇರ್ತಾರೆ, ಕಲಿತಾನೇ ಇರ್ತಾರೆ. ನೆಕ್ಸ್ಟ್ ಏನ್, ನೆಕ್ಸ್ಟ್ ಏನ್, ನೆಕ್ಸ್ಟ್ ಏನ್, ಇದು ಕಲಿಬೇಕು, ಅದು ಕಲಿಬೇಕು, ಡ್ರೈವಿಂಗ್ ಕಲಿಬೇಕು, ಗಾಲ್ಫ್ ಕಲಿಬೇಕು. ಗಾಲ್ಫ್ ಏನೋ ಅದು ಹೊಟ್ಟೆ ಊಟ ಕೊಡಲ್ಲ, ಬಟ್ ಕಲಿಬೇಕು. ಲಯನ್ಸ್ ಕ್ಲಬ್ಗೆ ಹೋಗ್ತಾನೆ, ಮೆಂಬರ್ ಆಗ್ತಾನೆ, ರೋಟರಿ ಕ್ಲಬ್ಗೆ ಹೋಗ್ತಾನೆ, ಸಮಾಜ ಸೇವೆ ಮಾಡ್ತಾನೆ, ಇದೆಲ್ಲ ಬೇಕಾಗಿಲ್ಲ ಅವನಿಗೆ. ಬಟ್ ಈ ಬಡವನಿಗೆ ಹೇಗೆ ಅಜ್ಞಾನ ಇದೆ, ಖರ್ಚು ಮಾಡೋದಿಲ್ಲ, ಕಲಿಯೋದಿಲ್ಲ, ಅಹಂಕಾರ ಇದೆ, ಇದೆಲ್ಲ ಇವನ ಆಸ್ತಿ. ಆದರೆ ಶ್ರೀಮಂತರ ಆಸ್ತಿ ಏನು, ಕಲಿಬೇಕು. ನಾನು ಗಾಲ್ಫ್ಗೆ ಹೋಗ್ಬೇಕು, ಮೆಂಬರ್ಶಿಪ್ ತಗೊಳ್ಬೇಕು, ಜಿಮ್ಗೆ ಹೋಗ್ಬೇಕು, ಸೊ ನಾನು ಆ ಕೋರ್ಸ್ ಮಾಡಬೇಕು, ನಾನು ಈ ಕೋರ್ಸ್ ಮಾಡಬೇಕು, ನಾನು ಇದನ್ನು ಏನಾದರೂ ಎಕ್ಸೆಲ್ ಸೂಪ ಎಕ್ಸೆಲ್ನ ಕಲಿಬೇಕು, ಸೊ ವರ್ಡನ್ನು ಕಲಿಬೇಕು, ಫೋಟೋಶಾಪ್ ಕಲಿಬೇಕು, ಕೋರಲ್ ಡ್ರಾ ಕಲಿಬೇಕು, ಎ I course ಮಾಡಬೇಕು. ಇವರು ಕಲಿಯೋದಕ್ಕೆ ಜಾಸ್ತಿ ಉತ್ಸಾಹಿರಾಗಿರ್ತಾರೆ, ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇರ್ತಾರೆ, ಖರ್ಚು ಮಾಡೋದಕ್ಕೆ ರೆಡಿ ಇರ್ತಾರೆ. ಅದಕ್ಕೋಸ್ಕರ ಇವರು ಮತ್ತೆ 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 ನೆಕ್ಸ್ಟ್ ಹಂತದಿಂದ ಇನ್ನೊಂದು ಹಂತಕ್ಕೆ ಇನ್ನೊಂದು ಹಂತಕ್ಕೆ ಹೋಗ್ತಾ ಇರ್ತಾರೆ. ಇಲ್ಲಿ ಮೂಲವಾಗಿ ಏನು ಅಂತಂದರೆ, ಬಡವರ ಆಸ್ತಿ ಏನು ಅಂದರೆ ಅಜ್ಞಾನ, ಶ್ರೀಮಂತರ ಆಸ್ತಿ ಏನು ಅಂದರೆ ಜ್ಞಾನ. ಬಡವರ ಆಸ್ತಿ ಏನು ಅಂತಂದರೆ ಇವ್ರಿಗೆ ಉಪಾಯಗಳ ಅವಶ್ಯಕತೆಯೇ ಇಲ್ಲ, ಐಡಿಯಾಗಳು ಇವ್ರಿಗೆ ಹುಟ್ಟಲ್ಲ, ಹುಟ್ಟುತ್ತವೆ, ಸತ್ತೋಗ್ಬಿಡ್ತವೆ.
ಬೆಳಿಗ್ಗೆ ಹುಟ್ಟಿತು, ಮಧ್ಯಾಹ್ನ ಬದುಕಿತ್ತು, ಸಂಜೆ ಅಥವಾ ರಾತ್ರಿ ಸತ್ತೋಯ್ತು, ನೆಗೆದು ಬಿದ್ದೋಯ್ತು, ತಗೊಂಡೋಗಿ ಗುಳಿಗೆ ಹಾಕ್ಬಿಟ್ಟ ಅಷ್ಟೇ. ಗುಳಿ ಅಂದ್ರೆ ಇಲ್ಲಿ ಅದು ಸ್ಮಶಾನದ ಗುಳಿ ಅಲ್ಲ, ಸೀದಾ ಹೋದ, ಟಾಯ್ಲೆಟಿಗೆ ಹುಚ್ಚೊಯ್ದ, ಕಕ್ಕ ಮಾಡ್ದ, ಫ್ಲೆಶ್ ಮಾಡ್ದ, ಎಲ್ಲ ಹೋಗ್ಬಿಡ್ತ ಅಷ್ಟೇ. ಐಡಿಯಾಗಳು ಉತ್ಪತ್ತಿ ಆಯ್ತವೆ, ಬಟ್ ಸಾಯಿಸ್ಬಿಡ್ತಾನೆ. ಶ್ರೀಮಂತರಿಗೆ ಏನು ಮಾಡ್ತಾರೆ, ಅವ್ರು ಬರೋ ಐಡಿಯಾಗಳನ್ನೆಲ್ಲ ಎನ್ಕ್ಯಾಶ್ ಮಾಡ್ತಾರೆ, ಅದನ್ನು ಚೆನ್ನಾಗಿ ಬೆಳೆಸ್ತಾರೆ, ಆ ಐಡಿಯಾಗಳನ್ನು ಮಕ್ಕಳ ರೂಪದಲ್ಲಿ ಬೆಳೆಸ್ತಾರೆ. ಅವರ ಒಂದು ಸಿರಿ ಸಂಪತ್ತು, ಐಶ್ವರ್ಯ, ಜ್ಞಾನ, ಅವರು ಉಪಾಯ ಐಡಿಯಾಗಳನ್ನು ಬೆಳೆಸ್ತಾರೆ. ಇವ್ರೇನು ಮಾಡ್ತಾರೆ, ಸಾಯಿಸ್ಬಿಡ್ತಾರೆ. ಬೆಳಿಗ್ಗೆ ಹುಟ್ಟಿದ ಮಧ್ಯಾಹ್ನ ಸಾಯಿಸುತ್ತೆ, ಸಂಜೆ ಇಲ್ಲ ಅಂದರೆ ರಾತ್ರಿ ಸಾಯಿಸ್ಬಿಡ್ತಾರೆ, ಇಲ್ಲ ಮಾರನೇ ದಿವಸನಾದರೂ ಸಾಯಿಸ್ಬಿಡ್ತಾರೆ. ಇವರಲ್ಲಿ ಐಡಿಯಾಗಳು ಬದುಕೋದಕ್ಕೆ ಬಿಡೋದಿಲ್ಲ ಇವರು. ಸೊ ಅದಕ್ಕೋಸ್ಕರ ಇವ್ರಿರ್ತಾರೆ. ಇವ್ರಿಗೆ ಮಾರ್ಗದರ್ಶನದ ಮಹತ್ವ ಗೊತ್ತಿಲ್ಲ, ಮಾರ್ಗದರ್ಶನ ತಗೊಳ್ಳಲ್ಲ ಇವರು. ಆ ನನ್ನ ಮಗನ ಹತ್ರ ನಾನೇ ಕೇಳಬೇಕು, ಏನವನು ಲಾಯರ್ ಓದಿದ ತಕ್ಷಣನೇ ಅವನು ಲಾಯರ್ ಆಗ್ಬಿಡ್ತಾನೆ, ಅವ್ನು ಹೇಳಿದ ತಕ್ಷಣ ನಾನು ಶ್ರೀಮಂತನ ಆಗ್ಬಿಡ್ತೀನ. ಲಾಯರ್ ಹತ್ರನೂ ಹೋಗಲ್ಲ, ಡಾಕ್ಟ್ರ್ ಹತ್ರನೂ ಹೋಗಲ್ಲ, ಎಲ್ಲರಿಗೂ ದ್ವೇಷಿಸ್ತಾ ಇರ್ತಾನೆ. ಶ್ರೀಮಂತರನ್ ಕಂಡ್ರೆ ದ್ವೇಷಿಸ್ತಾ ಇರ್ತಾನೆ. ಅವನಾದರೂ ದ್ವೇಷಿಸ್ತಾನೆ, ಅವ್ರ ಅಪ್ಪ ಅಮ್ಮನಾದರೂ ಹೇಳ್ಕೊಟ್ಬಿಟ್ಟಿರ್ತಾರೆ, ಆ ನನ್ನ ಮಕ್ಕಳೆಲ್ಲ ತಲೆ ಒಡೆದು ಸಂಪಾದನೆ ಮಾಡ್ತಾರೆ ಹಾಗೆ ಹೀಗೆ ಅಂತ. ಎಲ್ಲಿ ದ್ವೇಷ ಇರುತ್ತೋ ಅದು ನಿಮಗೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಏನನ್ನೇ ದ್ವೇಷಿಸಿ ಅದು ನಿಮಗೆ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಆ ರೀತಿ ಇಲ್ಲಿ ದ್ವೇಷ ತುಂಬಿಕೊಂಡಿರೋದ್ರಿಂದ ಇವ್ರು ಯಾವತ್ತೂ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಇವರ ಮೂಲ ಆಸ್ತಿಗಳಿವೆಲ್ಲ. ಹೆಚ್ಚಾಗಿ ಇವರು ಆಸ್ತಿ ಮಾಡೋದೇನು ಅಂತಂದ್ರೆ ಇದು. ಶ್ರೀಮಂತರು ಯಾಕೆ ಬೆಳೀತಾರೆ? ಅವರು ಅತ್ಯದ್ಭುತವಾಗಿ ನಿಯಮಗಳನ್ನು, ಡಿಸಿಪ್ಲಿನ್, ನಿಯಮ ಅನ್ನೋದ್ರಿಂದ ಡಿಸಿಪ್ಲಿನನ್ನು ಮಾಡ್ಕೊಳ್ತಾರೆ. ಮೋಟಿವೇಶನ್ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು. ಅದು ಫಸ್ಟ್ ಗೇರ್ ಇದ್ದಂಗೆ. ಫಸ್ಟ್ ಗೇರ್ ಮೂವ್ ಮಾಡಿದ್ಮೇಲೆ second, third, fourth, fifth, top ಗೇರಲ್ಲಿ ಆಮೇಲೆ ಹೋಗ್ಬೋದು. ಟಾಪ್ ಗೇರ್ ಶ್ರೀಮಂತಿಕೆ, ಫಸ್ಟ್ ಗೇರ್ ಮೋಟಿವೇಶನ್. ಅವರು ಮೋಟಿವೇಶನನ್ನು only twenty to thirty percent ಮಾತ್ರ ಇಟ್ಕೊಳ್ತಾರೆ, ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಡಿಸಿಪ್ಲಿನನ್ನು ಮಾಡ್ಕೊಳ್ತಾರೆ. ನಿಯಮಗಳನ್ನು, ವಿಧಿವಿಧಾನಗಳನ್ನು, ರೀತಿ ನೀತಿಗಳನ್ನು ಮಾಡ್ಕೊಂಡಿರ್ತಾರೆ. ಇಷ್ಟು ಗಂಟೆಗೆ ಎದ್ದೇಳ್ಬೇಕು, ಇಷ್ಟು ಗಂಟೆಗೆ. ಇವನು ಬಡವನಾಗೇ ಇರೋದಕ್ಕೆ ನಿಯಮಗಳು ಮಾಡ್ಕೊಂಡಿರ್ತಾನೆ. ಇವನಿಗೆ ಶ್ರೀಮಂತಿಕೆ ಬೇಕಾಗಿಲ್ಲ, ನೆಕ್ಸ್ಟ್ ಹಂತಕ್ಕೆ ಬೇಕಾಗಿಲ್ಲ. ಏನೇನೋ ರೂಲ್ಸ್ಗಳು. ನಾನು ಟೈಮಿಂಗ್ಸ್ ಫಾಲೋ ಮಾಡ್ತೀನಿ, ಟೈಮ್ಸ್ ಅಂದರೆ ನಾನು ಬಹಳ ಇಷ್ಟ, ಇಷ್ಟು ಗಂಟೆಗೆ ಹೋಗ್ತೀನಿ, ಇಷ್ಟು ಗಂಟೆಗೆ ಬರ್ತೀನಿ, ಇಷ್ಟು ಗಂಟೆಗೆ ಮಲಗ್ತೀನಿ, ಇಷ್ಟು ಗಂಟೆಗೆ ಮಕ್ಕಳ ಹತ್ರ ಮಾತಾಡ್ತೀನಿ, ಇಷ್ಟು ಗಂಟೆಗೆ ಆಟ ಆಡಬೇಕು, ಇಷ್ಟು ಗಂಟೆಗೆ ಟಿ ವಿ ನೋಡಬೇಕು, ಇಷ್ಟು ಗಂಟೆಗೆ ನಾನು ಬರೀಬೇಕು, ಇದೆಲ್ಲವೂ ಕೂಡ ನಿಯಮಗಳು ಮಾಡ್ಕೊಂಬಿಟ್ಟಿರ್ತಾರೆ ಬಡವರು. ಈ ನಿಯಮಗಳು ಇವರನ್ನ ಖಂಡಿತವಾಗ್ಲೂ ಬೆಳೆಸೋದಿಲ್ಲ. ರೀಸನ್ ಏನು ಅಂತಂದರೆ, ಒಂದು ಉದಾಹರಣೆ, ಬಡವ, ಊಟ ಇಲ್ಲ, ಎಲ್ಲ ಹೋಟ್ಲ್ಗಳು ಮುಚ್ಚಿಬಿಟ್ಟವೆ, ಲಾಕ್ಡೌನ್ ಪೀರಿಯಡ್ ಅಂತ ಅನ್ಕೊಳ್ಳಿ, ಎಲ್ಲರಿಗೂ ಅನುಭವ ಆಗ್ಬಿಟ್ಟಿದೆ. ಎಲ್ಲ ಹೋಗ್ಬಿಟ್ಟು ಅಣ್ಣ ಒಂದು ಸ್ವಲ್ಪ ಊಟ ಕೊಡ್ಸ, ಕೇಳೋದು ಹೆಂಗೆ, ಅಣ್ಣ ಊಟ ಮಾಡಿಲ್ಲ ಅಣ್ಣ, ಎಲ್ಲೂ ಸಿಕ್ಕಿಲ್ಲ ಹೋಟ್ಲಲ್ಲಿ. ಎಂಥವ್ರಿಗಾದ್ರೂ ಕರುಣೆ ಬರ್ತದೆ, ಬರ ಇಲ್ಲಿ ತಗೋ ಊಟ ತಗೋ, ಮನೇಲಿ ಎಷ್ಟು ಜನ ಇದ್ದಾರೆ? ನಾಲ್ಕು ಜನ, ತಗೋ ನಾಲ್ಕು ಜನಕ್ಕೂ ತಗೊಂಡು ಹೋಗು, ನಿನಗೇನಾದರೂ ನಾಳೆ ಊಟ ಇಲ್ಲ ಅಂದರೆ ಎಲ್ಲೂ ಕೇಳಕ್ಕೆ ಹೋಗ್ಬೇಡ, ಸೀದಾ ಇಲ್ಲಿ ಬಾ ಕೊಡ್ತೀನಿ.
ಅವನು ಒಂದು ಊಟ ಕೇಳಿದ್ರೆ ನಾಲ್ಕು ಊಟ ಕೊಟ್ಟು ಕಳಿಸಿ, ಊಟಕ್ಕೆ ಬೇಕಾದ್ರೆ ನೀನು ಇಲ್ಲೇ ಬಾ ನಾನು ಕೊಡ್ತೀನಿ ಅಂತ ಹೇಳಿ ಕಳಿಸು. ಯಾಕೆ ಅಂತಂದ್ರೆ ಅವನು ಕೇಳಿದಂಥ ರೀತಿ. ಬಾಗಿಲದ ಏಯ್ ಏನಯ್ಯ ನೀವು ನೀವು ಊಟ ಮಾಡ್ಕೊಂಡ್ ಮಜಾ ಮಾಡ್ಬಿಟ್ರೆ ನಮ್ಮಂಥವ್ರ ಗತಿ ಏನು, ತಿಗಾಮಚಂಗ್ ಕೊಡು, ಊಟ ಕೊಡು, ಒಂದು ಐದು ಊಟ ಪಾರ್ಸಲ್ ಮಾಡು. ಹಿಂಗೆ ಮಾಡಿದ್ರೆ ಯಾರಾದರೂ ನಿಮ್ಗೆ ಊಟ ಕೊಡ್ತಾರ? ಯಾರಿಗಾದ್ರೂ ಕೊಡಕ್ ಮನ್ಸು ಬರ್ತದ? ಇದ್ರೂ ಕೊಡ್ತಾರ ಅವರು? ಇಲ್ಲ, ಎಲ್ಲ ದೊಣ್ಣೆ ಹುಡುಕ್ತಾರೆ. ಯಾತ್ ನಾಲ್ಕು ತೆಗೆದ ಮೇಲೆ ವಾಡದ್ ಕಳಿಸ್ತಾರ, ಹೋಗ್ ನನ್ನ ಮಗನೇ ನಾಯಿ ಬಿಟ್ಬಿಡ್ತಾರೆ, ಚೂ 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 ಅಂತ ಅಂದ್ಬಿಟ್ಟು ನಾಯಿ. ಎಷ್ಟು ಗಾಂಚಲಿ ಲೇ, ನಿನ್ ಕೆಲಸ ಏನೋ, ಏನಕ್ಕೆ ಬಂದಿರೋದು ನೀನು, ನೀನು ನಿಯಮಗಳು ಮಾಡ್ತೀಯ. ಕೆಲ್ಸಕ್ಕೆ ಹೋಗ್ತಾವನೆ, ಕೆಲಸ ಇಲ್ಲ ಮೂರ್ನಾಲ್ಕು ತಿಂಗಳಿಂದ, ಕೆಲಸ ಸಿಕ್ಕಿದೆ. ನಾನೇ ಅವ್ರಿಗೆ ರೆಕಮೆಂಡ್ ಮಾಡಿದೆ, ನೋಡಪ್ಪ ಇವನು ಕೆಲಸ ಕೊಡಯ್ಯ ನಮ್ಮ ಹುಡುಗ ಅಂತ. ಅವನು ಅಲ್ಲಿ ಕೆಲಸ ಮಾಲೀಕನಿಗೆ ಹೋಗಿ ರೂಲ್ಸ್ ಹೇಳ್ತಾವ್, ನಾನು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆನೇ ಬರೋದು, ಇದ್ರ ಮೇಲೆ ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ, ನಂದೇನೋ ಪರ್ಸ್ನಲ್ ಕೆಲಸಗಳಿದೆ, ಇಲ್ಲಿ ಬಂದು ಗುರುಗಳೇ ನನಗೆ ಕೆಲಸನೇ ಇಲ್ಲ, ದಯವಿಟ್ಟು ಏನಾದರೂ ಹೆಲ್ಪ್ ಮಾಡಿ ಸಹಾಯ ಮಾಡಿ ಹಂಗೆ ಹಿಂಗೆ ರೆಕಮೆಂಡ್ ಮಾಡಿ ಕಳ್ಸಿದ್ರೆ ಮಾಲೀಕರು ಕೆಲಸಗಾರರಿಗೆ ರೂಲ್ಸ್ ಹಾಕ್ಬೇಕು, ಇಂತಿಂಥ ರೂಲ್ಸ್ಗಳಿದೆಯಪ್ಪ, ಇದಕ್ಕೆ ನೀನು ಒಪ್ಕೊಳ್ಳಂಗಿದ್ರೆ ಎಷ್ಟು ಸಂಬಳ ಕೊಡ್ತೀನಿ, ಹಿಂಗೆ ಮಾಡ್ತೀನಿ, ಆಯ್ತು ಆಯ್ತು. ಇವನು ಮಾಲೀಕನಿಗೆ ರೂಲ್ಸ್ ಹಾಕ್ತಾವನೆ, ಬಾಸ್ಗೆ, ಹಿಂಗೆ ಹಿಂಗೆ ಇಷ್ಟು ಗಂಟೆಯಿಂದ ಬರ್ತೀನಿ ಇಷ್ಟು, ಯಾವ ನನ್ನ ಮಗ ಕೆಲಸ ಕೊಡ್ತಾನೆ ಅಂದರೆ ಇವ್ರಿಗೆ ಅಹಂಕಾರ, ಅಜ್ಞಾನ, ಇವರ ಪರಮ ಆಸ್ತಿ, ಇವ್ರ ಮೂಲ ಆಸ್ತಿ. ಬಡವರು ಬಡವರಾಗೆ ಯಾಕೆ ಉಳ್ಕೊಳ್ತಾರೆ ಅಂತಂದರೆ ನಿಯಮಗಳು. ಈ ನಿಯಮಗಳು ಹಾಕ್ಕೊಂಡು ನನಗೆ ಬಿರಿಯಾನಿನೇ ಬೇಕು ಊಟಕ್ಕೆ, ನನಗೆ ಮುದ್ದೆನೇ ಬೇಕು, ನನಗೆ ಇದಕ್ಕದ ಬೇಳೆ ಸಾರೇ ಬೇಕು, ನನಗೆ ಮೊಳಕೆ ಕಟ್ಟಿದ ಸಾರೇ ಬೇಕು, ತುಪ್ಪ ಕೊಟ್ಟರೆ ಮಾತ್ರ ಈಸ್ಕತ್ತೀನಿ ಭಿಕ್ಷೆನ, ಇಲ್ಲಾಂದ್ರೆ ಭಿಕ್ಷೆ ಈಸ್ಕೊಳ್ಳಲ್ಲ ಅಂತಂದರೆ ಯಾರು ಕೊಡ್ತಾರೆ? ಖಂಡಿತವಾಗ್ಲೂ ಯಾರು ಕೊಡೋದಿಲ್ಲ. ಸಾಕಷ್ಟು ಜನ ಈ ಬಡವರು ಏನು ಮಾಡ್ತಾರೆ, ನಿಯಮಗಳು ಹಾಕೊಂಡ್ಬಿಟ್ಟಿರ್ತಾರೆ. ನಾನು ಸೀರೆನೇ ಉಟ್ಕೊಳ್ಳೋದು, ನಾನು ಚೂಡಿದಾರನೇ ಹಾಕೊಳ್ಳೋದು. ಒಂದು ಮಹಿಳೆ, ಆಕೆ ಏನೋ ಗಂಡ ಹೆಂಡತಿ ಜಗಳ, ಎಲ್ಲೋ ಪಾಪ, ಅಂದರೆ ಗಂಡ ಇದ್ದಾನೆ ಜೊತೆಲಿಲ್ಲ, ಅವಳು ಸೀರೆ ಉಟ್ಕೊಳ್ತಾಳೆ, ಗಂಡ ಬಿಟ್ಬಿಟ್ಟು ಅದಕ್ಕೋಸ್ಕರ ಚೂಡಿದಾರ ಹಾಕತ್ತೆ. ಯಾವುದೋ ಒಂದು ಕಡೆ ಕಂಪ್ಲೀಲಿ ಕೆಲಸ ಸಿಕ್ತು, ಆ ಕೆಲಸ ಸೀರೆ ಉಟ್ಕೊಳ್ಬಮ್ಮ, ಇದ್ರ ನಿಯಮ, ದುಡಿಸ್ಕೊಂಡ್ರೆ ಒಂದು ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ ಅಂತ. ಏ ಇಲ್ಲ ಇಲ್ಲ, ನಾನು ಸೀರೆ ಉಡಲ್ಲ, ನನ್ನ ಗಂಡಗೆ ನಾನು ಪ್ರಾಮಿಸ್ ಮಾಡಿದ್ದೀನಿ, ಚಾಲೆಂಜು ನಾನು ಕಟ್ಟಲ್ಲ. ಅವನು ಜೊತೆಲಿಲ್ಲ ಗಂಡ, ಚಾಲೆಂಜ್ ಕಟ್ಕೊಂಡು ಏನು ಮಾಡ್ತೀಯ, ಮಕ್ಕಳನ್ನ ಹೆಂಗೆ ಸಾಕ್ತೀಯ ಈಗ? ಇಲ್ಲ ಸಾಕೋದಿಲ್ಲ, ಒಟ್ನಲ್ಲಿ ಸೀರೆ ಉಡಲ್ಲ, ನಾನು ಬೇಕಾದ್ರೆ ವ್ಯಭಿಚಾರ ಮಾಡೋಕ್ಕೆ ರೆಡಿ ಇದ್ದೀನಿ, ಇನ್ನೊಬ್ರಿಗೆ ಹೋಗಿ ಹಾಸಿಗೆ ಬೇಕಾದ್ರೆ ಹಂಚ್ಕೊಳ್ತೀನಿ ಹೊರತು ನಾನು ಮಾತ್ರ ಸೀರೆ ಉಡಲ್ಲ. ಅವಳ ಮೈಂಡ್ ಸೆಟ್ ಹೆಂಗಿದೆ, ಸೀರೆ ಉಡಲ್ಲ. ಸೊ ಈ ಬಡವರು ಕೆಲವೊಂದು ನಿಯಮಗಳು ಮಾಡ್ಕೊಂಡಿರ್ತಾರೆ. ಅದು ಏನಕ್ಕೆ ಅಂದರೆ ಆ ಬಡಸ್ತನದಿಂದ ಅವ್ರನ್ನ ಆಚೆ ಬಿಡೋದೇ ಇಲ್ಲ. ಈ ಜೈಲುಗಳಲ್ಲಿ ದೊಡ್ಡ ಗೋಡೆ ಕಟ್ಬಿಟ್ಟಿರ್ತಾರೆ, ಯಾಕೆಂದ್ರೆ ಆರ್ಬಿಟ್ಟು ಹೋಗ್ಬಿಡ್ತಾರೆ, ಐದು ಅಡಿ ಆರು ಅಡಿ ಏಳು ಅಡಿ ಇದ್ರೆ ಒಂದು ಮೂವತ್ತಡಿ ಗೋಡೆ ಕಟ್ಟಿರ್ತಾನೆ, ಆರು ಇವಾಗ ನೋಡ ಹೆಂಗಾಡ್ತೀಯ ಅಂತ. ಅದೇ ರೀತಿ ಬಡವರು ಏನು ಮಾಡ್ತಾರೆ, ಗೋಡೆ ಕಟ್ಕೊಂಡ್ಬಿಟ್ಟಿರ್ತಾರೆ. ಹೆಚ್ಚಾಗಿ ಗೋಡೆ, ಅಜ್ಞಾನ ಅನ್ನೋ ಗೋಡೆ, ಸೊ ಕಲಿಕೆ ಕಲಿಯೋದೇ ಇಲ್ಲ ಅಂತ ಶಪಥ ಮಾ ಪ್ರತಿಜ್ಞೆಯನ್ನು ಗೋಡೆ, ಕಲಿಯಲ್ಲ ನಾನು ಅನ್ನೋ ಪ್ರತಿಜ್ಞೆಯನ್ನು ಗೋಡೆ, ನಿಯಮಗಳ ಗೋಡೆಗಳು, ಇಷ್ಟು ಗಂಟೆಗೆ ಎದ್ದೇಳ್ತೀನಿ, ಹಿಂಗೆ ಮಾಡ್ತೀನಿ ನಾನು, ಇದನ್ನೇ ತಿಂತೀನಿ, ಹಿಂಗೆ ಹಿಂಗೆ ಮಾಡಲ್ಲ, ಹಿಂಗೆ ಹಿಂಗೆ ಮಾಡಲ್ಲ, ಆ ಥರ ಗೋಡೆಗಳು ಕಟ್ಕೊಂಡ್ಬಿಟ್ಟಿರ್ತಾರೆ. ಸೊ ಇವ್ರಿಗೆ ಮಾರ್ಗದರ್ಶನ ಬೇಡ ನನಗೆ ಅನ್ನೋದು ಗೋಡೆಗಳನ್ನು ಕಟ್ಕೊಂಡ್ಬಿಟ್ಟಿರ್ತಾರೆ. ಇವ್ರು ತಿಳ್ಕೊಳ್ಳಲ್ಲ, ಮಾರ್ಗದರ್ಶನ ಇವ್ರಿಗೆ ಅವಶ್ಯಕತೆ ಇಲ್ಲ, ಕಟ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಆ ಗೋಡೆನ ಇವ್ರು ಯಾವತ್ತೂ ಹಾರು ಹೋಗೋದಕ್ಕೆ ಸಾಧ್ಯವಿಲ್ಲ. ಗೋಡೆ ತಂತಾನಾಗಿ ಬಿದ್ದೋಗೋಕ್ಕೂ ಸಾಧ್ಯವಿಲ್ಲ. ಬಿದ್ದೋಗ್ಬೋದು ಏನೋ ಸುನಾಮಿ ಗಿನಾಮಿ ಬಂದು, ಅದು ಬಿದ್ದೋಗೋದು ಅಂದ್ರೆ ಏನು, ಸುನಾಮಿ ಬಿದ್ದು ಸತ್ತ, ನೀರು ತುಂಬ್ಕೊಳ್ತು ಸ್ಲಮ್ಮಲ್ಲಿ ಎಲ್ಲ ಹೋದ್ರು, ಒಂದಷ್ಟು ಜನ ರೈಟ್ ಹೇಳ್ಬಿಟ್ರು, ಎಲ್ಲೋ ಟ್ರಿಪ್ಗೆ ಹೋಗಿದ್ರು, ಕುಸಿದ್ ಬಿದ್ದೋಯ್ತು, ಭೂ ಕುಸಿತ ಆಗೋಯ್ತು, ಅದಕ್ಕೋಸ್ಕರ ಎಲ್ಲ ಸತ್ತು. ಈ ರೀತಿ ಸಾಕಷ್ಟು ಜನ ಅವರವರು ಕೇವಲ ಬಡವರ ಬಗ್ಗೆ ಮಾತಾಡ್ತಾ ಇಲ್ಲ, ಮಧ್ಯಮ ವರ್ಗದವರು ಕಾಂಪೌಂಡ್ಗಳು ಕಟ್ಕೊಂಡಿರ್ತಾರೆ ದೊಡ್ಡ ದೊಡ್ಡದಾಗಿ, ಶ್ರೀ ಮೇಲ್ಮಧ್ಯಮ ವರ್ಗದವರು ಕಟ್ಕೊಂಡ್ಬಿಟ್ಟಿರ್ತಾರೆ, ಶ್ರೀಮಂತರು ಕಟ್ಕೊಂಡಿರೋರು ನೋಡಿದೀನಿ. ಆಗರ್ಭ ಶ್ರೀಮಂತರಿಗೆ ಯಾವುದೇ ಗೋಡೆಗಳಿಲ್ಲ. ಅವರು ಬೆಳೆಯೋದಕ್ಕೆ ಏನೇನು ಬೇಕು ಆ ಗೋಡೆಗಳಿದ್ರು ಕೂಡ ಅದನ್ನ ನೆಲಸಮ ಮಾಡ್ತಾ ಇರ್ತಾರೆ, ಪೂರ್ತಿ ಎಲ್ಲ ಒಡೆದಾಕ್ತಾ ಇರ್ತಾರೆ. ಅದಕ್ಕೊಂದು ಸಣ್ಣದು ಮುಳ್ಳು ಸಿಕ್ಕಿದ್ರೆ ಸಾಕು, ಏಯ್ ಬಾಯ್ ಬೈಲಿ ತೆಗಿಯೋದು ಮುಳ್ಳು, ಅವ್ನು ಕಿತ್ತಾಕ್ ಕಿತ್ತಾಕ್ ಹೋಗ್ಬೇಡ, ಮಿಷಿನ್ ತಗೊಂಬ ಸರ್ರ ಅಂತ ಅಮುಕ್ಬಿಡು, ಅದು ಪುಡಿ ಪುಡಿ ಆಗಿ ಹೋಗ್ಬಿಡ್ಬೇಕು, ಇನ್ನೊಂದ್ಸಲ ಮುಳ್ಳೇ ಬೆಳಿಬಾರ್ದು, ಬುಡದ ಸಮೇತ ಕಿತ್ತಾಕ್ಬಿಡ್ತಾರೆ. ಅವ್ರಿಗೆ ಗೋಡೆಗಳಿಲ್ಲ. ಗೋಡೆಗಳಿಲ್ಲದೇನೆ ಏರ್ಪೋರ್ಟ್ ಇದ್ದಂಗೆ ಪೂರ್ತಿ ಮೈದಾನ ಖಾಲಿ ಇದೆ. ಅವ್ರು ಸ್ಕೇಟಿಂಗ್ ಬೇಕಾದ್ರೆ ಆಡ್ಬೋದು, ಮಲಗ್ಬೋದು. ಏರ್ಪೋರ್ಟ್ಗೆ ಹೋಗಿ ನೋಡಿ, ಒಳಗಡೆ ಏರೋಪ್ಲೇನ್ ಹೋಗೋ ಜಾಗ ಹೇಗಿರ್ತದೆ, ಅನ್ನ ಸಾರು ಕಲ್ಸ್ಕೊಂಡು ತಿನ್ಬೋದು, ಅಷ್ಟು ನೀಟಾಗಿರುತ್ತೆ. ಒಂದು ಚೂರು ಒಂದು ಕಲ್ಲುಗಳಿರಲ್ಲ, ಧೂಳು ಒಂದು ಚೂರು ಧೂಳಿರಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡಿರ್ತಾರೆ ಹೈವೇನ. ಸೊ ಶ್ರೀಮಂತರ ಬದುಕು ಕೂಡ ಹಂಗೆ ಇರ್ತದೆ.